ಮಾತು ಆಮೇಲೆ ಕೇಳ್ರಿ, ನೀವು ಆಮೇಲೆ ಕೇಳ್ರಿ
ಅಲ್ಲಲ್ಲ ಸರ್, ಸರ್ ನಮಗೆ ಸಿಕ್ಕಿರೋ ಡಾಟಾಗಳ ಮೇಲೆ ನಾನು ನಿಮಗೆ ಕೇಳ್ತಿರೋದು.
ಅಪ್ಪ. ಒಂದು ನಿಮಿಷ ರೀ, ನಾನು ಆದ್ಮೇಲೆ ನೀವು ಕೇಳಿ ಅಪ್ಪ, ಪ್ಲೀಸ್.
ಸರ್, ಈಗ ಸರ್ ಪ್ರಶ್ನೆ ಕೇಳದೆ ಒಂದು ಉತ್ತರ ನಿಮಗೆ ಸಿಗ್ತಿರೋದೇ ಒಂದಾಗ್ತಿದೆ ಸರ್ ನಿಮ್ ಕಡೆಯಿಂದ.
ಸರ್ ಸರ್ ಒಂದೇ ಒಂದು ನಿಮಿಷ ಸರ್. ಸರ್
ನಾವು ಅರವತ್ತೊಂದು ಸ್ಟೇಷನ್ಗಳನ್ನು ಕೈಗೆತ್ಕೊಂಡಿದ್ದೇವೆ. ಎರಡು ಸಾವಿರ ಕೋಟಿ ರೂಪಾಯಿ ಖರ್ಚು ಮಾಡ್ತಾ ಇದ್ದೇವೆ. ನಮ್ಮಲ್ಲೂ ಕೂಡ ಈಗಾಗಲೇ ನಮ್ಮಲ್ಲೂ ಕೂಡ ಈಗಾಗಲೇ ತಿಪಟೂರು, ಗುಬ್ಬಿ ಕೆಲಸ ಶುರುವಾಗಿದೆ.
ಅಣ್ಣ ಮೊಬೈಲು ಯಾರಣ್ಣ ಇಳಿಸೋಣ ಮೊಬೈಲು.
ನಮ್ಮದು ಎಂಬತ್ತೆಂಟು ಕೋಟಿ ರೂಪಾಯಿದು ಏನು ತುಮಕೂರಿನ ಪಟ್ಟಣ ಇದೆ ಟೌನಲ್ಲಿ, ಅದನ್ನು ಜನವರಿಯಲ್ಲಿ ಟೆಂಡರ್ ಕರೀತಾ ಇದ್ದೀವಿ. ಟೆಂಡರ್ ಕರೆದು ಅದನ್ನು ಕೂಡ ನಾವು ಕೆಲಸ ಶುರು ಮಾಡಿ ಎಷ್ಟು ಸಾಧ್ಯನೋ ಅಷ್ಟು ಮುಂಚಿತವಾಗಿ ಮಾಡ್ತಕ್ಕಂಥ ಕೆಲಸವನ್ನು ಅದು ಮಾಡ್ತೀವಿ.
ಸ್ನೇಹಿತರೆ, ಅನೇಕ ಬಾರಿ ಕೇಂದ್ರ ಸಚಿವ ತುಮಕೂರು ಸಂಸದ ವಿ ಸೋಮಣ್ಣ ಪತ್ರಿಕಾಗೋಷ್ಠಿ ನಡೆಸಿದಾಗ ಕೆಲ ನಮ್ಮ ಮಾಧ್ಯಮ ಮಿತ್ರರು ಬಂದು, ಅಣ್ಣ ಸಚಿವರು ಏನು ಹೇಳಿದ್ರು ಅನ್ನೋದು ಅರ್ಥವಾಯ್ತಾ ಅಂತ ಕೇಳೋರು. ನನಗೆ ಈ ಹುಡುಗರು ಇದು ಯಾಕೆ ಈ ಥರ ಪ್ರಶ್ನೆ ಮಾಡ್ತಾರೆ, ಅವರೊಬ್ಬ ಹಿರಿಯ ರಾಜಕಾರಣಿ, ನಲವತ್ತಕ್ಕೂ ಹೆಚ್ಚು ವರ್ಷಗಳ ಸುದೀರ್ಘ ರಾಜಕಾರಣ ಮಾಡಿಕೊಂಡು ಬಂದು ರಾಜ್ಯ ಸರ್ಕಾರದಲ್ಲಿ ವಿವಿಧ ಇಲಾಖೆಯ ಸಚಿವರಾಗಿ ಕೆಲಸ ಮಾಡಿದ ಅನುಭವವಿದೆ. ಇದೀಗ ತುಮಕೂರಿನ ಜನರ ಆಶೀರ್ವಾದದಿಂದ ಕೇಂದ್ರದ ಮಂತ್ರಿ ಕೂಡ ಆಗಿದ್ದಾರೆ. ಇದಿಷ್ಟೇ ಅಲ್ಲ, ಭವಿಷ್ಯದಲ್ಲಿ ರಾಜ್ಯದ ಸಿಎಂ ಕುರ್ಚಿ ಮೇಲೆ ಕೂರಬೇಕೆಂಬ ಮಹದಾಸೆ ಇಟ್ಕೊಂಡು ಕೇಂದ್ರದಲ್ಲಿ ಮಂತ್ರಿ ಸ್ಥಾನ ಸಿಕ್ಕಿದ ದಿನದಿಂದಲೇ ಬಿಜೆಪಿ ವರಿಷ್ಠರ ಮನಗೆಲ್ಲಲು ಅಧಿಕಾರಿಗಳನ್ನ ಗಿರಿಗಿಟ್ಲೆ ಆಟವಾಡಿಸುತ್ತಾ ಅಭಿವೃದ್ಧಿ ಜಪ ಮಾಡ್ತಾ ಇರುವ ಸೋಮಣ್ಣ ಬಗ್ಗೆ ಈ ಹುಡುಗರಿಗೆ ಅದು ಯಾಕೆ ತಕರಾರು ಅಂತ ನಾನು ಮನಸ್ಸಲ್ಲೇ ಅಂದ್ಕೊಂಡು ಕೆಲ ದಿನಗಳ ಹಿಂದೆ ನನಗೆ ಅರ್ಥವಾಯ್ತು ಕಣ್ರಪ್ಪ ಅಂತ ಸಮಜಾಯಿಷಿ ಕೊಟ್ಟು ಸುಮ್ಮನೆ ಬಂದಿದ್ದೆ. ಆದರೆ ಇವತ್ತು ಕೂಡ ಈ ಗೊಂದಲ ಮುಂದುವರೆದಿದೆ ಅನ್ನೋದಕ್ಕೆ ಇಂದು ಪ್ರವಾಸಿ ಮಂದಿರದಲ್ಲಿ ನಡೆದ ಸುದ್ದಿಗೋಷ್ಠಿ ವೇಳೆ ಕೆಲ ಪತ್ರಕರ್ತರು ನೇರವಾಗಿ ಸಚಿವರ ಮಾತಿಗೆ ಆಕ್ಷೇಪ ವ್ಯಕ್ತಪಡಿಸಿ, ನಾವು ಪ್ರಶ್ನೆ ಕೇಳೋದು ಒಂದು, ನಿಮ್ಮ ಕಡೆಯಿಂದ ಬರೋ ಉತ್ತರ ಮತ್ತೊಂದು ಅಂತ ಗೊಣಗಿದ್ದು ಕೇಳಿಬಂತು.
ಸರ್, ಈಗ ಸರ್ ಪ್ರಶ್ನೆ ಕೇಳದೆ ಒಂದು ಉತ್ತರ ನಿಮಗೆ ಸಿಗ್ತಿರೋದೇ ಒಂದಾಗ್ತಿದೆ ಸರ್ ನಿಮ್ ಕಡೆಯಿಂದ.
ಸರ್ ಸರ್ ಒಂದೇ ಒಂದು ನಿಮಿಷ ಸರ್. ಸರ್ ಈಗ ನೀವು ಇಷ್ಟೊಂಥರ ಕಾಮಗಾರಿ ಎಲ್ಲ ಹೇಳ್ತಿದ್ರಿ, ಪಾಪ ನಮ್ಮ ಶಾಸಕರೆಲ್ಲ ಕೈಕಟ್ಕೊಂಡು ಕೂತ್ಕೊಂಡ್ಬಿಟ್ಟವ್ರೆ ಸರ್. ಸರ್ಕಾರ ದುಡ್ಡೇ ಕೊಡ್ತಿಲ್ಲ, ಅನುದಾನನೇ ಕೊಡ್ತಿಲ್ಲ ಅಂತ ಹೇಳಿ ಸರ್.
ಏನ ಹಲೋ, ಹಾಂ, ಏನಪ್ಪ?
ಎಂ ಎಲ್ ಎ ಫಂಡ್ ಇಲ್ಲ ಅಂತ ಹೇಳ್ತಾ ಇದೆ
ಸರ್ಕಾರ, ರಾಜ್ಯ ಸರ್ಕಾರ ಅನುದಾನನೇ ಕೊಡ್ತಿಲ್ಲ,
ಅದು ಹೇಳ್ತೀನಿ, ಇದು
ಸರ್ಕಾರ.
ಫಂಡಿಗೆ ಕೊಡ್ತಿಲ್ಲ ಅಂತ ಸರ್.
ಸೋಮಣ್ಣವ್ರ ಪ್ರೆಸ್ ಮೀಟ್ ಅಪ್ಪ, ನನ್ನ ಪ್ರೆಸ್ ಮೀಟ್ ಮಾಡೋದು ನಾನು ಜೊತೆ ಇಬ್ಬರು ಮಾತಾಡ್ತೀವಿ, ಅಸೆಂಬ್ಲಿಲಿ ಹೇಳ್ತೀವಿ.
ಇಲ್ಲಿ ಸರ್ ಶಾಸಕರಲ್ಲ ಸರ್.
ರೇ ಒಂದು ನಿಮಿಷ ಅಪ್ಪ, ನಿಮ್ಮಲ್ಲಿ ಒಂದು ನಿಮಿಷ ರೀ, ರೀ ಒಂದು ನಿಮಿಷ ಸರ್ ಪ್ಲೀಸ್.
ಕೇಳ್ಬೋದಲ್ಲ.
ಸುಪ್ರೀಂ ಕೋರ್ಟ್ ಹೋಗ್ತಾರೆ ಸರ್ಕಾರ, ನಿಮ್ಮ ಎಂ ಎಲ್ ಎಗಳು ಯಾಕೆ ಕೋರ್ಟ್ಗೆ ಹೋಗ್ಬಾರ್ದು?
ನಾ ಸಾಹೇಬ್ರೆ, ನಾನು ಆಫ್ the record ಬಂದ್ರೆ ಆಮೇಲೆ ಮಾತಾಡ್ತೀನಿ ಅದ್ರ ಬಗ್ಗೆ ಮಾತಾಡ್ತೀನಿ.
ಅನುದಾನ ಕೊಡಲ್ಲ ಅಂತ. ಆಫ್ the record ಅಲ್ಲ ಸರ್ ಇದು. ಯಾವ ಎಂ ಎಲ್ ಎ ದುಡ್ಡಿಲ್ಲ ಅಂತ ಹೇಳ್ತಾರೆ.
ನಿಮ್ ಕಡೆಯಿಂದ ಇನ್ನೇನು ಕೇಳಲ್ಲ ಸರ್.
ಆದರೆ ಸಚಿವ ಸೋಮಣ್ಣ ಮಾತ್ರ ಇದ್ಯಾವುದನ್ನ ಕಿವಿಗೆ ಹಾಕಿಕೊಳ್ಳೇ ಇಲ್ಲ. ತಾನು ಏನು ಪಟ್ಟಿ ಮಾಡ್ಕೊಂಡು ಬಂದು ಮಾಧ್ಯಮದ ಮುಂದೆ ಒಪ್ಪಿಸಬೇಕು ಅಂತ ಅಂದ್ಕೊಂಡಿದ್ರೋ ಅದನ್ನು ಒಪ್ಪಿಸುವ ತವಕದಲ್ಲಿ ನಾನ್ ಸ್ಟಾಪ್ ಮಾಹಿತಿ ಹಂಚಿಕೊಂಡ್ರು.
ನಾವು ಅರವತ್ತೊಂದು ಸ್ಟೇಷನ್ಗಳನ್ನು ಕೈಗೆತ್ಕೊಂಡಿದ್ದೇವೆ. ಎರಡು ಸಾವಿರ ಕೋಟಿ ರೂಪಾಯಿ ಖರ್ಚು ಮಾಡ್ತಾ ಇದ್ದೇವೆ. ನಮ್ಮಲ್ಲೂ ಕೂಡ ಈಗಾಗಲೇ ನಮ್ಮಲ್ಲೂ ಕೂಡ ಈಗಾಗಲೇ ತಿಪಟೂರು ಗುಬ್ಬಿ ಕೆಲಸ ಶುರುವಾಗಿದೆ.
ಅಣ್ಣ ಮೊಬೈಲು ಯಾರಣ್ಣ ಇಳಿಸೋಣ ಮೊಬೈಲು.
ನಮ್ಮದು ಎಂಬತ್ತೆಂಟು ಕೋಟಿ ರೂಪಾಯಿದು ಏನು ತುಮಕೂರಿನ ಪಟ್ಟಣ ಇದೆ ಟೌನಲ್ಲಿ, ಅದನ್ನು ಜನವರಿಯಲ್ಲಿ ಟೆಂಡರ್ ಕರೀತಾ ಇದ್ದೀವಿ.
ಯಾರು?
ಟೆಂಡರ್ ಕರೆದು ಅದನ್ನು ಕೂಡ ನಾವು ಕೆಲಸ ಶುರು ಮಾಡಿ ಎಷ್ಟು ಸಾಧ್ಯನೋ ಅಷ್ಟು ಮುಂಚಿತವಾಗಿ ಮಾಡ್ತಕ್ಕಂಥ ಕೆಲಸವನ್ನು ಅದು ಮಾಡ್ತೀವಿ. ಮತ್ತು ಗುಬ್ಬಿ ಸ್ಟೇಷನ್ನು ಕೂಡ ಕೆಲಸ ಈಗಾಗಲೇ ಬರೋದ್ರಿಂದ ನಡೀತಾ ಇದೆ, ಅದು ಕೂಡ ಚೆನ್ನಾಗಿ ಆಗ್ತಾ ಇದೆ. ತಿಪಟೂರದೆರಡೂ ಕೂಡ ನಾವು ಹದಿನೇಳು ಆರ್ ಒ ಬಿಗಳನ್ನು ಈಗಾಗಲೇ ಸ್ಯಾಂಕ್ಷನ್ ಮಾಡಿದ್ದೀವಿ. ಆ ಎಲ್ಲ ಲಿಸ್ಟನ್ನು ಕೂಡ ಮಹೇಶ್, ಆ ಎಲ್ಲ ಲಿಸ್ಟನ್ನು ಕೊಡಿ. ಹದಿನೇಳರಲ್ಲಿ ಎರಡು ಯಾವುದಪ್ಪ ಅದು ಒಂದು ಕೋಟಿ ಚಿಲ್ಲರೆ ಇದೆಯೋ ಎರಡು ಕೋಟಿ ಚಿಲ್ಲರೆ,
ಶೆಟ್ಟಿಹಳ್ಳಿದೊಂದು, ಭೀಮ್ಸ್
ಶೆಟ್ಟಿಹಳ್ಳಿ ಮತ್ತು ಭೀಮಸಂದ್ರ ಎರಡೂ ಕೂಡ ಫೆಡಸ್ಟಿಯಲ್ ಸಬ್ವೆ ಈಗಾಗಲೇ ಸ್ಯಾಂಕ್ಷನ್ ಆಗಿ ಟೆಂಡ್ರು ಆಗಿ ವರ್ಕ್ ಆರ್ಡರ್ ಕೂಡ ಇಶ್ಯೂ ಮಾಡ್ತಾ ಇದ್ದೀವಿ.
ಪೆಡಸ್ಟ್ರಿಯನ್ ಸಬ್.
ಅದಲ್ಲದೆ ಎಲ್ಲ ಸಭೆಗಳು ಮತ್ತು ಆರ್ ಒ ಬಿಗಳು ಕೇವಲ ಈ ನಾಲ್ಕನ್ನು ನಾವು ಸರ್ಕಾರ ರಾಜ್ಯ ಸರ್ಕಾರ ಜಾಗ ಕೊಡಬೇಕಾಗಿದೆ. ಅದು ಕೊಟ್ಟ ತಕ್ಷಣ ಎಲ್ಲವನ್ನು ಕೂಡ ನಾವು ಹದಿನೆಂಟು ತಿಂಗಳಲ್ಲಿ ಮುಗಿಸೋದಕ್ಕೆ ಪ್ರಾಮಾಣಿಕವಾದ ಪ್ರಯತ್ನ ಮಾಡ್ತಾ ಇದ್ದೀವಿ. ಖರ್ಚು ಆರುನೂರ ಐವತ್ತಾರು ಕೋಟಿ ರೂಪಾಯಿಗಳಾಗ್ತದೆ. ಈ ಆರುನೂರ ಐವತ್ತಾರು ಕೋಟಿ ರೂಪಾಯಿ ಕೂಡ ನಾವು ಸ್ವತಃ ಭಾರತ ಸರ್ಕಾರನೇ ಭರಿಸ್ತಾ ಇದೆ. ನಿಮ್ಗೆ ಗೊತ್ತಿದೆ, ತಿಪಟೂರಿನ ಹೊನವಳ್ಳಿ ಸುಮಾರು ವರ್ಷದಿಂದ ಹಾಗೇ ಇತ್ತು. ಅದು ಕೂಡ ಮೂವತ್ತೆಂಟು ಕೋಟಿನೇ ಅಷ್ಟು ಅದಾಗಿ ಅದು ಕೂಡ ಒಂದು ಆರ್ ಒ ಬಿ ಇದಾಗ್ತಾ ಇದೆ. ಶಾರದಾ ನಗರ ಅಂದ್ಬಿಟ್ಟು ನಾವು ತಿಪಟೂರಿಂದ ಹಾಸನ್ಗೆ ಹೋಗ್ಬೇಕಾದ್ರೆ ಅದು ಎಷ್ಟು ಮಟ್ಟಿಗೆ ಕಂಜೆಸ್ಟ್ ಆಗಿತ್ತು ಅಂತಂದರೆ ಒಂದು ಅದು ಅರ್ಧ ಗಂಟೆ ಓಡಾಡೋಕ್ಕಾಗ್ತಾಯಿಲ್ಲ. ಎಂಬತ್ತೊಂಬತ್ತು ಕೋಟಿ ತೊಂಬತ್ತು ಲಕ್ಷ ಎಷ್ಟು ತೊಂಬತ್ತು ಕೋಟಿ ರೂಪಾಯಿಗಳ ಕೆಲಸ ಪ್ರಾರಂಭ, ಅದು ಕೂಡ ಟೆಂಡರ್ ಹೋಗ್ತಾ ಇದೆ. ಅದು ಕೂಡ ಅವೆಲ್ಲವನ್ನು ಕೂಡ ನಾವು ಮಾಡ್ತೀವಿ. ಈ ಹದಿನೇಳು ಆರ್ ಒ ಬಿಗಳನ್ನು ಕೂಡ ನಾವು ವಾರ್ ಫುಟ್ಟಲ್ಲಿ ತೆಗೆದುಕೊಳ್ತಕ್ಕಂಥ ಕೆಲಸವನ್ನು ಮಾಡೋದಕ್ಕೆ ಈಗಾಗಲೇ ಮಾಡಿದ್ದೀವಿ. ಇದಕ್ಕೆ ಪೂರ್ತಿ ಕೆಲಸ ದುಡ್ಡನ್ನು ನಾವೇ ಮಾಡ್ತಾಯಿದ್ದೀವಿ. ಅದಲ್ದಿರ ಮೆಮೊ ಟ್ರೈನು, ನಾನು ಮೊನ್ನೆ ಯಾರೋ ಒಬ್ಬರು ಫೋನ್ ಮಾಡಿದರು, ಅದು ಕ್ಲೀನಿಂಗ್ ಇಲ್ಲ, ಯಾರೂ ನೋಡ್ತಾ ಇಲ್ಲ ಅಂತ ಅಂದ್ಬಿಟ್ಟು. ನಾನೇ ಸ್ವತಃ ಹೋಗಿದ್ದೆ. ನಿನ್ನೆ ಅವರೇ ಫೋನ್ ಮಾಡ್ತಾರೆ, ಇಲ್ಲ ಸರ್ ನಾನೆಲ್ಲೋ ಕೂತ್ಕೊಂಡು ಮಾತಾಡಿದೆ, ಇವಾಗ ಚೆನ್ನಾಗಿ ಇಟ್ಕೊಂಡಿದ್ದಾರೆ, ಗಲೀಜಿಲ್ಲ, ನಾನು ಹೇಳಿದ್ರೊಳಗೆ ನಂದು ಸ್ವಲ್ಪ ಇದಾಗಿರ್ಬೋದು, ನೀವು ಹೇಳಿದ್ದರಿಂದ ಒಳ್ಳೇದಾಯ್ತು ಯಜಮಾನ್ರೆ, ನಾನು ಈ ಮೆಮೊ ಟ್ರೈನ್ ನೋಡಿದೆ ಅನ್ನೋ ಮಾತನ್ನು ಅವರಿಗೆ ಹೇಳಿದ್ದೀನಿ. ಅದಲ್ದಿರ ನಾವೀಗಾಗಲೇ ವಂದೇ ಭಾರತ್ ಇಲ್ಲಿ ನಿಲ್ಲಿಸಿದ್ದೀವಿ. ಮತ್ತು ತಿಪಟೂರಿನಲ್ಲಿ ಎರಡು ಶತಾಬ್ದಿ ಎಕ್ಸ್ಪ್ರೆಸ್ ನಿಲ್ಲಿಸ್ತಾ ಇದ್ದೀವಿ, ನಿಲ್ತಾ ಇದೆ. ಅದಲ್ದಿರ ಇವತ್ತು ಅರಳುಗುಪ್ಪೆಯಲ್ಲಿ ನಾಲ್ಕನೇ ತಾರೀಕು, ಈ ತಿಂಗಳು ನಾಲ್ಕನೇ, ಮುಂದಿನ ನಾಲ್ಕನೇ ತಾರೀಕು ನಾಡಿದ್ದು, ಅಲ್ಲಿ ಅರಳುಗುಪ್ಪೆಯಲ್ಲಿ ತುಂಬ ವರ್ಷದ ಒಂದು ಬೇಡಿಕೆ ಇತ್ತು. ಅದು ಕೂಡ ನಮ್ಮ ಮಂಗಳೂರು ಚಿಕ್ಕಮಗಳೂರು ಎಕ್ಸ್ಪ್ರೆಸ್ಸನ್ನು ಅಲ್ಲೂ ಕೂಡ ನಿಲ್ಲಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ.
ಸೋಮಣ್ಣ ಅವರ ಮಾತಿನ ನಡುವೆ ಕೆಲ ಪತ್ರಕರ್ತರು ತಮಗೆ ಬಂದ ಅನುಮಾನದ ಬಗ್ಗೆ ಪ್ರಶ್ನೆ ಮಾಡಿದಾಗ ನಂದು ಮುಗಿದ ಮೇಲೆ ನಿಮ್ಮ ಪ್ರಶ್ನೆ ಕೇಳ್ರಿ ಅಂತ ಸಮಜಾಯಿಷಿ ನೀಡಿ ಸುಮ್ಮನಿರಿಸಿದರು. ಇದ್ರ ಜೊತೆಗೆ ನಾನು ಗೆದ್ದು ಸಚಿವನಾಗಿ ಆರು ತಿಂಗಳು ಏನೇನು ಕೆಲಸ ಮಾಡಿದ್ದೇನೆ ಅದನ್ನು ಹೇಳ್ತೇನೆ, ತಡ್ಕೊಳ್ಳಿ, ನಾನಿಷ್ಟು ಹೇಳಿದ್ರೂ ನೀವು ಬರೆಯೋದು ಅಷ್ಟೋ ಇಷ್ಟೋ ಅಂತ ಅಂದರು.
ಮಾತ್ರ ಮಾಹಿತಿ ಇದ್ರೆ ಕೊಡಿ, ಇಲ್ವಾ? ಮಾಹಿತಿ ಇದ್ರೆ ಕೊಡ್ರಪ್ಪ, ನಾನು ಬೇಡ ಅಂತೀನ? ಮಾತು ಆಮೇಲೆ ಕೇಳ್ರಿ, ನೀವು ಆಮೇಲೆ ಕೇಳ್ರಿ ಅಪ್ಪ. ಒಂದು ನಿಮಿಷ ರೀ, ನಾನು ಆದಮೇಲೆ ನೀವು ಕೇಳಿ ಅಪ್ಪ ಪ್ಲೀಸ್. ನಾನು ಇವತ್ತು ಆರು ತಿಂಗಳಲ್ಲಿ ನನ್ನ ಕರ್ತವ್ಯ ಏನಿದೆ ಹೇಳ್ತಾ ಇದ್ದೀನಿ, ಸ್ವಲ್ಪ ಆಮೇಲೆ ಕೇಳಿ ದಯವಿಟ್ಟು ಪ್ಲೀಸ್. ನೀವು ಯಾರೂ ನನಗೆ ಹೇಳಿದ್ದಲ್ಲ, ನಾನೇ ಸ್ವತಃ ನೋಡಿ ಇದನ್ನು ಕೈಗೆ ಎತ್ಕೊಂಡು. ಇದರೊಳಗೆ ನನಗೆ ಬರೋದು ಭಾರಿ ಕಡಿಮೆ. ಇಲ್ಲಿ ನಾನು ನಂದು ಅಂತ ನೋಡಲಿಲ್ಲ. ನೆಲಮಂಗಲದಿಂದ ಹಿರೇಹಳ್ಳಿವರೆಗೂ ಯಾರಿಗೆ ಬರ್ತದೆ ಅಂತ ಗೊತ್ತಿದೆ. ಅದಕ್ಕೋಸ್ಕರವಾಗಿ ನ್ಯಾಷನಲ್ ಹೈವೇ ಈ ಕೆಲಸದಲ್ಲಿ ಇಷ್ಟೊಂದು ಎಡವಟ್ ಎಡವಟ್ ಆದರೆ ಕಷ್ಟ ಆಯ್ತದೆ ಅನ್ನೋದನ್ನು ತೀರ್ಮಾನ ಮಾಡಿ ನೀವೇ ನನಗೆ ಎಲ್ಲೋ ಒಂದು ಕಡೆ ಅವತ್ತು ಕೋಆಪ್ರೇಟ್ ನೀವು ಬರಲಿಲ್ಲ, ಅವರೆಲ್ಲ ಬಂದಿದ್ರು, ಆದರೆ ಅದು ಮಾಡ್ತಾ ಇದ್ದೀವಿ. ನನ್ನ ಆರು ತಿಂಗಳ ಅನುಭವವನ್ನು ನಿಮ್ಮ ಮುಖೇನ ವಿನಂತಿ ಮಾಡಿದ್ದೀನಿ. ಬಾಕಿ ತೀರ್ಮಾನ ನಿಮಗೆ ಬಿಟ್ಟಿದ್ದು. ಆದರೆ ನಿಮಗೆ ಬಿಟ್ಟಿದ್ದು ಒಂದು ಹೇಳ್ತೀನಿ ಕೇಳಿ, ಒಂದು ಹೇಳ್ತೀನಿ. ನಾನು ನಲವತ್ತೈದು ನಲವತ್ತಾರು ವರ್ಷ ರಾಜಕಾರಣದಲ್ಲಿ ಎಲ್ಲ ಹಂತದಲ್ಲೂ ಕೆಲಸ ಮಾಡಿದ್ದೀನಿ. ಆದರೆ ನಿಮ್ಮಷ್ಟು ಬುದ್ಧಿವಂತರು ನಾಲ್ಕೈದು ಜನ ನನ್ನ ಹತ್ರ ಇಲ್ಲ.
ಸೋಮಣ್ಣ ಹೇಳಬೇಕಾದೆಲ್ಲ ಹೇಳಿ ಪತ್ರಕರ್ತರಿಗೆ ಧನ್ಯವಾದ ತಿಳಿಸಿ ಸುದ್ದಿಗೋಷ್ಠಿಯಿಂದ ಹೊರಟೇ ಬಿಟ್ರು. ಆದರೆ ನಮ್ಮವರು ಅಷ್ಟಕ್ಕೆ ಬಿಡಬೇಕಲ್ಲ, ಮತ್ತೆ ಅವರ ಪರ್ಸನಲ್ ಕ್ಯಾಬಿನ್ಗೆ ಹೋಗಿ ಒಬ್ಬರ ಮೇಲೆ ಒಬ್ಬರು ಬಿದ್ದು ಲೋಗೋ ಹಿಡಿದು ಪ್ರಶ್ನೆ ಮಾಡಲು ಶುರು ಮಾಡಿದರು.
ಮಟ್ಟದ್ದು
ಆಗ್ಲೂ ಸೋಮಣ್ಣ ಪತ್ರಕರ್ತರು ಕೇಳಿದ ಪ್ರಶ್ನೆಗೆ ಉತ್ತರಿಸುತ್ತಲೇ ಮತ್ಯಾವುದೋ ವಿಚಾರ ಹಿಡ್ಕೊಂಡು ಮಾತಾಡಲು ಶುರು ಮಾಡಿದರು.
ರೈತರಿ ನೀರು ಅವನ ಜೀವನಾಡಿ. ಮಧ್ಯಪ್ರದೇಶಕ್ಕೆ ಯಾಕೆ ಹೋಗಿ ಬನ್ನಿ ಅಂದೆ ಅಂದರೆ, ಇವರೇ ನಿಮ್ಮಲ್ಲಿ ಎಷ್ಟು ಗುಂಪು ಯಾರಾದರೂ ಒಬ್ಬರು ಕಳಿಸ್ತೀನಂದರೆ ಎಲ್ಲರನ್ನೂ ಕಳಿಸಿ ಅಂತಾರೆ. ಎಲ್ಲರನ್ನೂ ಕಳ್ಸೋಕ್ಕಾಯ್ತದ? ನೀವು ನೋಡಬೇಕು ಆ ಸಿಸ್ಟಮ್. ಆ ಪುಣ್ಯಾತ್ಮ ಶಿವರಾಜ್ ಸಿಂಗ್ ಚೌಹಾಣ್ ಮುಖ್ಯಮಂತ್ರಿಯಾಗಿ ಯಾವ ರೀತಿ ಡಂಪ್ ಮಾಡಿದ್ದಾನೆ ನೀರನ್ನು ತೆಗೆದುಕೊಂಡೋಗಿ ಇಡೀ ರಾಜ್ಯಕ್ಕೆ. ಎಂತೆಂಥ ಬರಡು ಭೂಮಿ ಅಂತ ಹೇಳ್ತಾ ಇದ್ದೀವಲ್ಲ, ಆ ಬರಡು ಭೂಮಿ ಗ ಬೆಟ್ಟ, ಆ ಬೆಟ್ಟ ಗುಡ್ಡದಲ್ಲೂ ಕೂಡ ಶುದ್ಧ ಕುಡಿಯೋ ನೀರಿದೆ, ರೈತನ ಜಮೀನಿಗೆ ನೀರು ಹೋಗ್ತಾ ಇದೆ. ಈ ಫಾರ್ಮಾಲಿಟೀಸ್ನ ನಾವು ಎಲ್ಲರೂ ಕೂಡ ಮಾಡದೆ ಹೋದರೆ ಮುಂದಿನ ದಿನಗಳಲ್ಲಿ ಜಮೀನು ಕಡಿಮೆ ಇದೆ, ಬೆಳವಣಿಗೆ ಕಷ್ಟ ಆಯ್ತದೆ. ಇದನ್ನು ಅಳವಡಿಸೋದಕ್ಕೆ ನಾನು ಕೂಡ ಇನ್ನೊಂದು ಎರಡು ಮೂರು ಸಾರಿ ಆದಮೇಲೆ ಇನ್ನೂ ಎರಡು ಸಾರಿ ಹೋಗ್ತೀನಿ. ನಾನು ಬಂದಮೇಲೆ ಏನಾದರೂ ಮಾಡಿ ಯಾವುದಾದ್ರು ಒಂದು ಎರಡು ಮೂರು ತಾಲೂಕಿನಾದ್ರು ನಾನು ಅದನ್ನು ಮಾಡಬೇಕು ಅನ್ನೋ ಒಂದು ಚಿಂತನೆ ಬಂದಿದ್ದೀನಿ.
ಒಟ್ಟಾರೆ ವಿರೋಧ ಇದೆ ಸರ್ ಹೇಮಾವತಿ ನಿಮ್ದು.
ನೂರಕ್ಕೆ ನೂರಿದೆ ವಿರೋಧ ಅಂದರೆ ಇವ್ರು ತಾಂತ್ರಿಕವಾಗಿ ಏನು ಅನ್ಯಾಯ ಮಾಡಿದಾರೋ ಅದ್ರ ಪೂರ್ತಿ ಮಾಹಿತಿ ನನಗಿಲ್ಲ.
ಹ್ಮ್ ಹ್ಮ್.
ಮಾಡಿದ್ದಾರೆ ಅನ್ನೋದು ಎಲ್ಲರೂ ಕೂಡ ಇಷ್ಟೆಲ್ಲ ಮಾತಾಡುವಾಗ ಇಷ್ಟೆಲ್ಲ ಇದ್ದರೂ ಕೂಡ ನೀವು ಚರ್ಚೆ ಮಾಡಿ ಕುಳಿತುಕೊಂಡು ಬಿಟ್ಟು ಹಠಕ್ಕೆ ಬೀಳಬೇಡಿ.
ಎಲ್ಲ ರೈತರೇನೆ, ಎಲ್ಲ ಎಲ್ಲರೂ ರೈತರೇನೆ, ಎಲ್ಲರೂ ರೈತರೇನೆ ಆಗಿರೋದ್ರಿಂದ ಮೊನ್ನೆ ಶಿವಕುಮಾರ್ ಅವರು ಈಗ ರಾಜ್ಯದ ಉಪಮುಖ್ಯಮಂತ್ರಿ.
ಅಲ್ಲ ಸರ್, ಬಿ ಜೆ ಪಿಯವರು ಕಳೆದ ಒಂದು ವರ್ಷದಿಂದ ಸರ್
ಕೇವಲ ರಾಮನಗರ ಇಲ್ಲ ಕನಕಪುರ ಇಲ್ಲ ಕುಣಿಗಲ್ಗೆ ಮಾತ್ರ ಇವರು ಮಂತ್ರಿ ಅಲ್ಲ, ಇವರು ಇಡೀ ರಾಜ್ಯಕ್ಕೆ ಮಂತ್ರಿ. ಅದನ್ನು ಅವ್ರು ಅರ್ಥ ಮಾಡ್ಕೋಬೇಕು.
ಸರ್ ನಿಮಗೆ
ಅದ್ರ ಮೇಲೆ ನಾವು ಏನು ಹೇಳೋಕ್ಕಾಗೋದಿಲ್ಲ. ನನಗೆ ಪೂರ್ತಿ ಸಂಪೂರ್ಣವಾದ ಮಾಹಿತಿ ಇಲ್ಲ.
ಅಲ್ಲ ಸರ್.
ಒಂದು ನನಗೆ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವನ್ನು ನಂದು ಎರಡು ಸಲ ನಾನು ಮತ್ತು ಸಂಬಂಧಪಟ್ಟಂಥ ಯಾರ ಜೊತೆಲಿ ಮಾತಾಡಿದ್ದೀನಿ ಅಂತ ನಾನು ಹೇಳಕ್ಕೆ ತಯಾರಾಗಿಲ್ಲ. ನನ್ನ ಭಾವನೆ ಇಷ್ಟೇ. ಏನು ಹೊಸೂರಿನಲ್ಲಿ ಈಗಾಗಲೇ ತಮಿಳುನಾಡು ಸರ್ಕಾರ ಮಾಡಬೇಕು ಅಂದಿದ್ದರಿಂದ ನನ್ನ ಮೊದಲನೇ ಆದ್ಯತೆ ಏನು ತುಮಕೂರಿನ ಮತ್ತು ನೆಲಮಂಗಲ ಮಧ್ಯದಲ್ಲಿ ಎಲ್ಲರೂ ಒಂದು ಕಡೆ ಮಾಡಿ, ಅದಿಲ್ಲ ಅಂದರೆ ಎಚ್ ಎಲ್ ಏನು ಏರ್ಪೋರ್ಟ್ ಇದೆ ಇವಾಗಲೇ ಹಳೇದು, ಅದನ್ನು ಪೂರ್ತಿ ಇದು ಮಾಡಿ, ಅದಕ್ಕೆ ಅಂಥ ದುಡ್ಡು ಜಾಸ್ತಿ ಖರ್ಚಾಗೋದಿಲ್ಲ. ಮತ್ತು ನಮಗೆ ಏನು ತಾಂತ್ರಿಕವಾಗಿ ಎಲ್ಲವೂ ಕೂಡ ಆ ಭಾಗದಲ್ಲೇ ಬರೋದ್ರಿಂದ ಇಲ್ಲ ಮಾಡಿದ್ರೆ ನೂರಕ್ಕೆ ನೂರು ನೀವು ಮಾಡಿದ್ರೆ ತುಮಕೂರು ಎಲ್ಲದಕ್ಕೂ ಕೂಡ ಅನುಕೂಲ. ಯಾಕಂದರೆ ಹತ್ತಾರು ಬೈಪಾಸ್ಗಳ ಜೊತೆಯಲ್ಲಿ ಇಡೀ ಭಾರತ ದೇಶದಲ್ಲಿ ಬೆಂಗಳೂರನ್ನು ಹೊರತುಪಡಿಸಿದ್ರೆ ನಾಗಾಲೋಟದಲ್ಲಿ ಬೆಳೀತಕ್ಕಂಥದ್ದು ತುಮಕೂರು ಮಾತ್ರ. ಆ ತುಮಕೂರಿನಲ್ಲಿ ಮಾಡಿ, ತುಮಕೂರಿಗೆ ಹೊಂದ್ಕೊಂಡಿರುವಂಥ ನೀವು ದಾಬಾಸ್ಪೇಟೆಯಲ್ಲಿ ಮಾಡ್ತೀರಾ, ನೆಲಮಂಗಲ ಮಾಡ್ತೀರಾ, ಇಲ್ಲಿ ಮಾಡ್ತೀರಾ, ನಮಗೇನು ತಕರಾರಿಲ್ಲ. ಆದರೆ ಅದನ್ನು ಬಿಟ್ಟು ಇನ್ನೆಲ್ಲೋ ಹೋಗೋದು ಬದಲಿಗೆ ನೀವೇನು ಬೆಂಗಳೂರಿನಲ್ಲಿ ಇರ್ತಕ್ಕಂಥ ಏನು ಹಳೇದೇನಿದೆ ನಮ್ಮ ಇದನ್ನು ಏರ್ಪೋರ್ಟನ್ನು ಅದನ್ನು ಸ್ವಲ್ಪ ಇನ್ನೊಂದು ಸ್ವಲ್ಪ ಮಾಡಿ ಅದನ್ನು ಮಾಡಿದ್ರು.
ಇದ್ರ ಮಧ್ಯೆ ಮತ್ತೆ ಪ್ರಶ್ನಿಸಿದ ಪತ್ರಕರ್ತರು, ಸರ್, ಸಿದ್ಧಗಂಗಾ ಮಠಕ್ಕೆ ಕೆಐಡಿಬಿ ಸುಮಾರು ಎಪ್ಪತ್ತು ಲಕ್ಷಕ್ಕೂ ಅಧಿಕ ವಿದ್ಯುತ್ ಬಿಲ್ ನೀಡಿರುವ ವಿಚಾರ ಹಾಗೂ ಹೇಮಾವತಿ ಕೆನಲ್ ಲಿಂಕ್ ವಿಚಾರದಲ್ಲಿ ನಿಮ್ಮ ಅಭಿಪ್ರಾಯವೇನು ಅಂದಾಗ ಸೋಮಣ್ಣ ಹೇಳಿದ್ದನ್ನ ನೀವು ಕೇಳಿಸ್ಕೊಳ್ಳಿ.
ಏ ಪ್ಲೀಸ್, ಸಿದ್ಧಗಂಗೆ ಮಠದ್ದು ಈಗಾಗಲೇ ಕೈಗಾರಿಕಾ ಸಚಿವರಾದ ಕೈಗಾರಿಕಾ ಸಚಿವರಾದ ಸನ್ಮಾನ್ಯ ಎಂ ಬಿ ಪಾಟೀಲರು ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ. ನಾನು ಅವರಿಗೆ ಧನ್ಯವಾದಗಳು ಸಮರ್ಪಣೆ ಮಾಡ್ತೀನಿ. ಇನ್ನೊಂದು ದೊಡ್ಡ ಮಾತು ಹೇಳಿದ್ದಾರೆ, ಇನ್ನು ಮುಂದೆಯೂ ಕೂಡ ಕೆರೆಯಿಂದ ನೀರು ತೆಗೆದುಕೊಳ್ಳೋದಕ್ಕೆ ನಾವೇ ಎಲ್ಲ ಥರದ ಸ ಇದನ್ನು ಮಾಡ್ತೀವಂತ ಅನ್ನೋ ಮಾತನ್ನು ಹೇಳಿದ್ದಾರೆ. ಆದ್ದರಿಂದ ಅದನ್ನು ಅಷ್ಟಕ್ಕೆ ಬಿಡೋಣ. ಅದು ಒಂದು ಸಾರ್ವಜನಿಕರ ಮಠ ಅನ್ನೋದಕ್ಕಿಂತ ಹೆಚ್ಚಾಗಿ ಭಗವಂತನ ಕೃಪೆಯಿಂದ ಇರ್ತಕ್ಕಂಥದ್ದು. ಏ ತೆಗೀರಿ, ಅದು ಯಾಕಪ್ಪ ಹಂಗೆ ಮಾಡ್ತಾರೆ, ಏ ತೆಗೀರಪ್ಪ ಯಾರದು? ಹಾಗಾಗಿ ಅದಕ್ಕೆ ಜಾಸ್ತಿ ನಾವು ಅದನ್ನು ಜಾಸ್ತಿ ಅದನ್ನು ಇದಾಗೋದು ಬೇಡಪ್ಪ, ದಯವಿಟ್ಟು ಪ್ಲೀಸ್.
ಸರ್, ಈಗ ಹೇಮಾವತಿ ವಿಚಾರವಾಗಿ, ಹೇಮಾವತಿ ಲಿಂಕ್ ಕೆನಾಲ್ ವಿಚಾರವಾಗಿ ನಿಮ್ಮ ವಿರೋಧ ಇದೆಯಾ ಸರ್? ಅದಕ್ಕೆ ರಾಮನಗರ ಕೊಂಡೊಯ್ತಿರುವಂತ ನೀರು ವಿಚಾರವಾಗಿ.
ಒಂದು ನಿಮಿಷ ತಾಡ್ರಿ.
ಏ ಒಂದ್ ನಿಮಿಷ ಇರೋಣ.
ತುಮಕೂರಿನ ನಾಗರಿಕರಿಗೆ, ತುಮಕೂರಿನ ಜನರಿಗೆ, ತುಮಕೂರಿನ ಮತದಾರರಿಗೆ ಯಾರೇ ಅನ್ಯಾಯ ಮಾಡಿದ್ರು ಕೂಡ ಅದು ಅನ್ಯಾಯನೇ. ನಾನು ಬರೋಕ್ಕೆ ಮುಂಚೆನೇ ಈ ಎಲ್ಲವೂ ಕೂಡ ನಡೆದೋಗಿತ್ತು. ಇದು ನನ್ನ ಕಾಲದಲ್ಲೇ ಶುರುವಾಗಿದ್ದೇನಲ್ಲ. ನಾನು ಕೂಡ ಯಾರ್ಯಾರಿಗೆ ಹೇಳಬೇಕು, ಯಾವ್ಯಾವ ಮಂತ್ರಿಗಳಿಗೆ ಹೇಳಬೇಕು, ಯಾರ್ಯಾರಿಗೆ ಹೇಳಬೇಕು ಪ್ರತಿಯೊಬ್ಬರಿಗೂ ಕೂಡ ಹೇಳಿದ್ದೀನಿ. ಮತ್ತು ನಾನೊಬ್ಬ ಮಂತ್ರಿಯಾಗಿ ಆ ಒಂದು ಸ್ಟ್ರೈಕ್ನಲ್ಲಿ ಭಾಗವಹಿಸೋದಕ್ಕೆ ಸಾಧ್ಯತೆ ಇಲ್ಲ.
ನಾನು ಇನ್ನೆಲ್ಲ ಒಂದು ಕಡೆ ನಲವತ್ತೈದು ವರ್ಷದ ನನ್ನ ಅನುಭವನ ಮಾರಾ ಇದಕ್ಕೆ ರಸ್ತೆ ಬ ರಸ್ತೆ ಬದಿಯಲ್ಲಿ ಇಡೋದಕ್ಕಾಗಿಲ್ಲ. ಇದು ನನಗೆ ಪೂರ್ತಿ ಟೆಕ್ನಿಕಲ್ ಆಗಿ ಅಂಥ ಮಾಹಿತಿಯನ್ನು ಯಾರೂ ಕೂಡ ಕೊಟ್ಟಿಲ್ಲ. ಸುರೇಶ್ ಗೌಡರು ಬಂದಾಗೆಲ್ಲ ಮಾತನಾಡ್ತಾ ಇರ್ತಾರೆ, ಎಮ್ ಡಿ ಕೃಷ್ಣಪ್ಪನವ್ರು ಮಾತಾಡ್ತಾ ಇರ್ತಾರೆ, ನಮ್ಮ ಶಿವಣ್ಣವರು ಅವಾಗವಾಗ ಕೋಪ ಬಂದಾಗೆಲ್ಲ ಒಂದೊಂದು ಸಾರಿ ಹೇಳ್ತಾ ಇರ್ತಾರೆ. ನಾನು ನಿಮ್ಗೆ ಇಷ್ಟು ಮಾತ್ರ ಹೇಳ್ತೀನಿ, ಏನು ಸುರೇಶ್ ಗೌಡರು ಹೇಳಿದ್ರು ಅದಕ್ಕೆ ನಾನು ಬದ್ಧನಾಗಿದ್ದೀನಿ. ಒಂದು, ಈ ಜಿಲ್ಲೆಯನ್ನು ಕತ್ತಲೆ ಕೋಣೆಯಲ್ಲಿಟ್ಟು ಇನ್ನೊಬ್ಬರಿಗೆ ಸಹಾಯ ಮಾಡ್ತಕ್ಕಂಥ ಯಾವುದೇ ಕಾ ಯೋಜನೆಗಳು ಸಾಧುವಾದದ್ದಲ್ಲ. ನಾನು ತಮ್ಮ ಮೂಲಕ ಮಾನ್ಯ ಜಲಸಂಪನ್ಮೂಲ ಸಚಿವರಿಗೆ ವಿನಂತಿ ಮಾಡ್ತೀನಿ, ಸಾಧಕ ಬಾಧಕಗಳನ್ನು ಮಾಡಿ ಏನಿವತ್ತು ಹೋಗ್ತಾ ಇದೆ ಪ್ರತಿಯೊಂದು ಸರಿಯಾಗಿದೆ, ಅದನ್ನು ಬೇರೆ ರೂಪದಲ್ಲಿ ಏನೋ ಮಾಡೋದಕ್ಕೆ ಮಾಡಿ. ಆದರೆ ಎಂಟೈರು ಈ ಜಿಲ್ಲೆಯ ಜನರನ್ನು, ಜಿಲ್ಲೆಯ ರೈತರನ್ನು ಎಲ್ಲ ಒಂದು ಕಡೆ ಟೇಕ್ it as granted ಮಾಡಿಕೊಂಡು ಆಗೋದು ಬೇಡ. ಇಲ್ಲೂ ಕೂಡ ಬಿ ಜೆ ಪಿ ಇದೆ, ಕಾಂಗ್ರೆಸ್ ಇದೆ, ಇನ್ನೊಂದಿದೆ ಅನ್ನೋದಕ್ಕಿಂತ ಹೆಚ್ಚಾಗಿ ರೈತರಿ ನೀರು ಅವನ ಜೀವನಾಡಿ.
ಇಲ್ಲ ಅಂದ್ರೆ ಅವ್ರಿಗೆ ಇನ್ನೆಷ್ಟು ಮಾಹಿತಿ ಇರ್ಬೋದು ಸರ್?
ನಿಮ್ಗೆ ಪವರ್ ಇದೆ ಸರ್, ನಿಮ್ಗೆ ಕೇಂದ್ರದ ಪವರ್ ಇರೋದ್ರಿಂದ ನೀವು ವಿರೋಧ ವ್ಯಕ್ತಪಡಿಸಿದ್ರೆ ಸರಿ ಹೋಗುತ್ತೆ
ಅವ್ರಿಗೆ ಇನ್ಯಾವ ಮಟ್ಟಕ್ಕೆ ಮಾಹಿತಿ ಇರ್ಬೋದು ಅನ್ನೋದು.
ಒಂದು ನಿಮಿಷ ತಾಳಪ್ಪ, ಸರ್ಕಾರ ನಮ್ಮದಿಲ್ಲ, ಇದು ಯಾರೂ ಯೋಚನೆಯೇ ಮಾಡಿರಲಿಲ್ಲ ಈ ಥರ ಆಗ್ತದೆ ಅಂತ. ಏನು ಈಗಾಗಲೇ ಕುಣಿಗಲ್ ಕೆರೆಗೆ ನೀರು ತುಂಬಿಸೋದಕ್ಕೆ ಸನ್ಮಾನ್ಯ ಸುರೇಶ್ ಗೌಡರು, ಮುದ್ದಹನುಮೇಗೌಡರು ಇದ್ದಾಗನೇ ಎಲ್ಲವೂ ಕೂಡ ಮುಗಿದೋಗಿ ಜಯಚಂದ್ರ ಅವರು ಇವತ್ತಲ್ಲೆಲ್ಲ ಯಾರಿಗೂ ತೊಂದರೆ ಆಗಿಲ್ಲ, ಇನ್ನೊಬ್ರು ತೊಂದರೆ ಕೊಡೋ ಅವಶ್ಯಕತೆ ಬರೋದಿಲ್ಲ. ನೀರಿನಲ್ಲಿ ನಾವು ರಾಜಕಾರಣ ಮಾಡೋದು ಬೇಡ.
ಇಷ್ಟಾದ ಮೇಲೂ ಮತ್ತೆ ಸಿ ಟಿ ರವಿ ಅವರ ಇತ್ತೀಚಿನ ವಿವಾದ ಕುರಿತು ಕೇಳಿದ ಪ್ರಶ್ನೆಗೆ ಸೋಮಣ್ಣ ಉತ್ತರ ಹೀಗಿತ್ತು ನೋಡಿ.
ಚರ್ಚೆ ಮಾಡ್ತಾ ಇದ್ದೀನಿ ನಾನು. ಮೊದಲು ಕೇಂದ್ರಕ್ಕೆ ಮನವಿ ಮಾಡೋದು, ನಮ್ಮ ಮನವಿ ಮಾಡೋದು ಕೇಂದ್ರ ಸರ್ಕಾರದ ಇದಲ್ಲ, ಇದು ಇದು ರಾಜ್ಯ ಸರ್ಕಾರ ಮಾಡಬೇಕಾಗಿರೋದ್ರಿಂದ ರಾಜ್ಯ ಸರ್ಕಾರಕ್ಕೆ ಇವತ್ತು ನಾಳೆಯಲ್ಲಿ ನಾನೊಂದು ಪತ್ರವನ್ನು ಬರೀತಾ ಇದ್ದೀನಿ.
Sir heavy sir C T Ravi ಬಗ್ಗೆ ಮಾತಾಡಿ ಸರ್.
ಒಂದೊಬ್ಬ ಒಂದು ನಿಮಿಷ, ನಾನು ಮಾತಾಡಬಾರ್ದು ಅಂತ ಏನಿಲ್ಲ.
ಸರ್ ಎಸ್ ಸರ್, ಹೇಳಿ ಸರ್, ಹೇಳಿ ಸರ್.
ನೀವು ಇಷ್ಟೆಲ್ಲ ನಾನು ಬೆಳೆ ಆರು ತಿಂಗಳಿಂದ ಕಸರತ್ತು ಮಾಡಿರೋದು ಬಿಡ್ತೀರಾ, ಅದೊಂದು ನೀಡ್ಕೋತೀರಾ, ಹಂಗೋಸ್ಕರ ನಾಳೆ ಹೇಳ್ತೀನಿ, ನಾಳೆ ಹೇಳ್ತೀನಿ.
ಸರ್ ನೀವು ಸರ್ ಸರ್ ನೀವು ಇಲ್ಲ ಸರ್, ಇಲ್ಲ ಸರ್, ಅದನ್ನೂ ಹಾಕ್ತೀವಿ ಇದನ್ನೂ ಹಾಕ್ತೀವಿ ಹೇಳ್ಬಿಡಿ ಸರ್.
ಒಂದು ಸತ್ಯ ರೀ, ಸಿ ಟಿ ರವಿ ಏನು ಮಾಡಿದ್ದಾರೆ ಇಲ್ಲ ಅಂತ ತೀರ್ಮಾನ ಮಾಡೋರು ಏನು ಇದು ವಿಧಾನ ಪರಿಷತ್ತಿನ ಸಭಾಪತಿಗಳು. ವಿಧಾನ ಸಭಾ ಪರಿಷತ್ತಿನ ಸಭಾಪತಿಗಳು ಎಷ್ಟು ಮಟ್ಟಿಗೆ ಅದು ಕಸ್ಟೋಡಿಯನ್ನು, ಅದೇ ರೀತಿ ಪಾರ್ಲಿಮೆಂಟ್ನಲ್ಲಿ ನಮ್ಮ ಸ್ಪೀಕರು ಕೂಡ ಅಷ್ಟೇ ಕಸ್ಟೋಡಿಯನ್. ಅವ್ರ ತೀರ್ಮಾನ ಅವ್ರು ಏನು ಕೊಟ್ಟಿದ್ದಾರೆ ಇನ್ನೂ ರೂಲಿಂಗ್ ನಂಗೆ ಗೊತ್ತಿಲ್ಲ. ಆದರೆ ಸಿ ಟಿ ರವಿಯವ್ರು ಏನಾದ್ರು ಆ ರೀತಿ ಮಾತನಾಡಿದ್ದಾರೆ ಅನ್ನೋದು ನಿಮ್ಮ ಪತ್ರಿಕೆಗಳಲ್ಲಿ ನಾವು ನೋಡಿದ್ದೀವಿ. ಅದು ನನಗನ್ನಿಸ್ತದೆ ಆತ ಒಬ್ಬ ಒಬ್ಬ ಬುದ್ಧಿವಂತ ರಾಜಕಾರಣಿ, ಆ ಮಟ್ಟದಲ್ಲಿ ಮಾತಾಡ್ತಾನೆ ಅನ್ನೋದು ನನಗೆ ಗೊತ್ತಿಲ್ಲ. ಅದನ್ನು ತೀರ್ಮಾನ ಮಾಡಬೇಕಾದವರು ಸಭಾಪತಿ ಬಸವರಾಜ್ ಹೊರಟ್ಟಿಯವರು ಅದು ಮಾಡ್ತಾರೆ. ಅದಾದಮೇಲೆ ಅವ್ರು ಕರ್ಕೊಂಡೋಗಿ ಮಾನಸಿಕ ಹಿಂಸೆ ಇದೆಯಲ್ಲ, ಅದು ಯಾವುದೇ ನಾಗರಿಕ ಸರ್ಕಾರಕ್ಕೆ ಗೌರವ ತರೋದು.
ಒಟ್ಟಾರೆ ಹೇಳೋದಾದ್ರೆ ಸಚಿವ ಸೋಮಣ್ಣಗೆ ರಾಜ್ಯ ಸರ್ಕಾರ ಸಿದ್ದರಾಮಯ್ಯ ಜೊತೆ ಯಾವುದೇ ತಿಕ್ಕಾಟ ಮಾಡುವ ಇಚ್ಛೆ ಇಲ್ಲ. ಹಾಗಾಗಿ ಯಾವುದೇ ಕಾಂಟ್ರವರ್ಸಿ ಮಾತಿಗೆ ಅವಕಾಶ ನೀಡದೆ ಜಾಣತನ ಮೆರೆಯಲು ಮುಂದಾಗ್ತಾರೆ. ಆದ್ರೆ ಅದು ಸಪ್ಪೆ ಸಪ್ಪೆ ಅನಿಸುತ್ತೆ ಅಲ್ವಾ? ಅದಕ್ಕೆ ಏನಾದರೂ ಮಸಾಲೆ ಐಟಮ್ಗೆ ನಮ್ಮವರು ಅಟೆಂಪ್ಟ್ ಮಾಡ್ತಾರೆ. ಸೋಮಣ್ಣ ಆಗ್ಲೂ ಜಾಣ ಕಿವುಡ್ತನ ಮೆರಿತಾರಷ್ಟೇ. Bureau report, Belagere news.